Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ವೇದನ್ ಕರ್ಕೊಂಡ್ ಮನೆಯಿಂದ ಹೋಗ್ತಾನೆ. ಅವನ ಆ ಕಡೆ ಹೋಗ್ತದಂಗೆ ಈ ಕಡೆ ವಿಕ್ರಮ್ ಎಂಟ್ರಿ ಕೊಡ್ತಾನೆ. ಕಿಟಕಿ ಹತ್ರ ಎಲ್ಲ ಬಂದು ವೇದ ಒಳಗಡೆ ಇದ್ದಾಳ ಅಂತ ನೋಡ್ತಾ ಇರ್ತಾನೆ. ವಿಕ್ರಮ್ ಬಂದಿದ್ದೆ ಶಕುಂತಲಾಗೆ ನನ್ ಮಗ ಬಂದ ಅಂತ ಫೀಲ್ ಆಗಿ, ನನ್ ಮಗ ಬಂದ, ಆದ್ರೆ ಅವನು ಇಷ್ಟ ಬೇಗ ಬರಕ್ ಹೇಗ್ ಸಾಧ್ಯ, ಎಲ್ಲೋ ನನ್ ಭ್ರಮೆ ಇರ್ಬೇಕಂತ ಹೇಳಿ ಕೆಲ್ಸ ಮುಂದುವರಿಸ್ತಾರೆ. ವಿಕ್ರಮ್ ಇನ್ನೇನು ಬಾಗ್ಲು ಬಡಿಬೇಕು ಅಷ್ಟ್ರಲ್ಲಿ ಯಾರೋ ಕೂಗ್ದಂಗ ಆಗುತ್ತೆ. ಹಿಂದೆ ತಿರುಗ್ ನೋಡಿದ್ರೆ ವೀರ ನಿಂತಿರ್ತಾನೆ. ಎಂತದ ಇಲ್ಲೆಂತ ಮಾಡ್ತಿದ್ಯಾ ನೀನು, ಇಲ್ಲೇನಕ್ ಬಂದಿದ್ಯಾ ಅಂತ ವೀರ ಕೇಳ್ತಾನೆ. ನೀನೇ ತಾನೇ ಹೇಳಿದ್ದು ಅವಳು ಇಲ್ಲಿಗ್ ಬಂದಿದ್ದಾಳೆ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಬರೋಕ್ ಮುಂಚೆನೆ ಅವಳು ಹೋಗ್ ಆಯ್ತಲ್ಲ ಅಂತ ವೀರ ಹೇಳ್ತಾನೆ. ಹೌದಾ, ಸರಿ ಆಯ್ತು ಬಿಡು, ನಾನ್ ಇಲ್ಲೇ ಇರ್ತೇನೆ, ಅವಳು ಬರೋವರೆಗೂ ನಾನ್ ಇಲ್ಲೇ ಕಾಯ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಏ ವಿಕ್ರಮ, ಇದು ಪೊಲೀಸ್ನವ್ರ ಮನೆ, ಯಾರು ಇಲ್ದಿರೋ ಸಮಯದಲ್ಲಿ ಒಳಗಡೆ ಹೋಗೋದು ಒಳ್ಳೇದಲ್ಲ ಅಂತ ವೀರ ಹೇಳ್ತಾನೆ. ನೋಡು, ನಾನ್ ಒಳಗಡೆ ಹೋಗ್ತಾ ಇಲ್ಲ, ಹೊರಗಡೆನೆ ಕಾಯ್ತಾ ಇದ್ದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನೇ ಮಾರಾಯ ಹೇಳ್ತಾ ಇರೋದು, ಅವಳು ಬಂದಿದ್ದು ಆಯ್ತು ಹೋಗಿದ್ದು ಆಯ್ತು, ನೀನು ಅವಳನ್ನ ನೋಡ್ಬೇಕಂದ್ರೆ ಅವಳ ಮನೆಗೆ ಹೋಗು, ಇಲ್ಲ ಅವಳ ಅಂಗಡಿಗೆ ಹೋಗು, ಇಲ್ಲಿರೋದು ಒಳ್ಳೇದಲ್ಲ, ನಡಿ ಹೋಗುವ ಅಂತ ವೀರ ವಿಕ್ರಮ್ಗೆ ಹೇಳ್ತಾ ಇರ್ತಾನೆ. ಯಾರೋ ಮಾತಾಡೋ ತರ ಇದೆಯಲ್ಲ, ಈಗ ಯಾರು ಬಂದ್ರು ಇಲ್ಲಿಗೆ, ಯಾರು ನೋಡೋಣ ಅಂತೇಳಿ ಶಕುಂತಲಾ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ವೀರ ವಿಕ್ರಮ್ನ ಬಲವಂತ ಮಾಡಿ ಜೀಪಲ್ ಕೂರಿಸ್ತಾನೆ. ಏ ಒಂದ್ ನಿಮಿಷ ಇರ, ಅವಳು ಇಲ್ಲಿಲ್ಲ ಅಂತ ನಿಂಗೆ ಹೆಂಗ್ ಗೊತ್ತು, ನೀನು ನನ್ನ ಹಿಂದೆಗಡೆನೆ ತಾನೇ ಬಂದಿದ್ದು, ನನ್ನನ್ನ ಕಳ್ಸೋಕೆ ಸುಳ್ಳು ಹೇಳ್ತಾ ಇದೀಯ ನೀನು ಅಂತ ವಿಕ್ರಮ್ ಕೇಳ್ತಾನೆ. ಅವಳು ಹೊರಡೋದನ್ನ ನೋಡಿ ನಮ್ಮ ಹುಡುಗರು ಫೋನ್ ಮಾಡಿ ಹೇಳಿದ್ರು, ನೀನೀಗ ಇಲ್ಲಿಂದ ಹೊರಡು ಅಂತ ವೀರ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ಶಕುಂತಲಾ ಡೋರ್ ಓಪನ್ ಮಾಡೋದಕ್ಕೂ ವಿಕ್ರಮ್ ಅಲ್ಲಿಂದ ಹೊರಟೋಗ್ತಾನೆ. ವೀರ ಅಲ್ಲೇ ನಿಂತಿರ್ತಾನೆ. ಯಾರಪ್ಪ ನೀವೆಲ್ಲ ಅಂತ ಶಕುಂತಲಾ ಹೇಳಿದ್ದೆ ವೀರ ತಿರುಗ್ ನೋಡ್ತಾನೆ. ಶಕುಂತಲಾ ನೋಡಿದ್ದೆ ವೀರಂಗ್ ತುಂಬಾನೇ ಶಾಕ್ ಆಗುತ್ತೆ. ಹಾಗಾದ್ರೆ ವಿಶ್ವನಮ್ಮ ಶಕುಂತಲಾನ ವಿಕ್ರಮ್ನ ಇಲ್ಲಿಂದ ಕಳ್ಸಿ ಒಳ್ಳೆ ಕೆಲ್ಸನೇ ಮಾಡ್ದೆ ನಾನು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾನೆ. ನಿಮ್ಮನ್ನೇಪ್ಪ ಕೇಳ್ತಾ ಇರೋದು, ಯಾರ್ ನೀವು ಅಂತ ಶಕುಂತಲಾ ಕೇಳ್ತಾರೆ. ಅಂದ್ರೆ ಆ ಇನ್ಸ್ಪೆಕ್ಟರ್ ನಮ್ ತಮ್ಮನೇನಾ ಅಂತ ವೀರ ಅನ್ಕೊಂಡು, ಅದು ನನ್ನ ಹೆಸರು ಸುಂದ್ರ ಅಂತ, ಸಾಹೇಬ್ರನ್ನ ನೋಡ್ಲಿಕ್ ಬಂದಿದ್ದೆ ಅಂತ ವೀರ ಕೇಳ್ತಾನೆ. ಸಾಹೇಬ್ರನ್ನ ನೋಡ್ಬೇಕಂದ್ರೆ ಸ್ಟೇಷನ್ಗೆ ಹೋಗ್ಬೇಕಲ್ವಾ, ಏನಾದ್ರೂ ಅವ್ನ್ಗೆ ಹೇಳ್ಬೇಕಿತ್ತ ನಾನು ಅಂತ ಶಕುಂತಲಾ ಕೇಳ್ತಾರೆ. ಪರವಾಗಿಲ್ಲಮ್ಮ, ನಾನು ಸ್ಟೇಷನ್ ಅಲ್ಲೇ ನೋಡ್ತೀನಿ ಅಂತ ಹೇಳಿ ವೀರ ಹೋಗ್ತಾ ಇರ್ತಾನೆ. ಒಂದ್ ನಿಮಿಷ ಅಪ್ಪ, ನಿಮ್ಮನ್ನ ನಾನು ಎಲ್ಲೋ ನೋಡ್ದಂಗಿದೆ ಅಂತ ಶಕುಂತಲಾ ಕೇಳ್ತಾರೆ. ನನ್ನನ್ನ ಇಲ್ವಲ್ಲ, ನಾನ್ ನಿಮ್ಮನ್ನ ಮೊದಲನೇ ಸಲ ನೋಡ್ತಾ ಇರೋದು, ನಾ ಬರ್ತೇನೆ ಅಂತೇಳಿ ವೀರ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ನಲ್ಲಿ ವಿಶ್ವ ವೇದನ್ ಕರ್ಕೊಂಡು ಮನೆಗ್ ಬರ್ತಾನೆ. ಸಾರಿ ಸರ್, ನನ್ನಿಂದ ನಿಮ್ಗೆ ತುಂಬಾನೇ ತೊಂದ್ರೆ ಆಯ್ತು ಅಂತ ವೇದ ಹೇಳ್ತಾಳೆ. ಇದ್ರಲ್ಲಿ ತೊಂದ್ರೆ ಏನ್ ಬಂತು, ಪರವಾಗಿಲ್ಲ ವೇದ ಅವ್ರೆ ಅಂತ ವಿಶ್ವ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಜಯಣ್ಣ ಬಂದು, ನಮಸ್ಕಾರ ಸರ್, ಒಳಗಡೆ ಬನ್ನಿ ಸರ್ ಅಂತ ಜಯಣ್ಣ ಹೇಳ್ತಾರೆ. ಇಲ್ಲ ಸರ್, ನಂಗ್ ಸ್ವಲ್ಪ ಕೆಲ್ಸ ಇದೆ, ನಾನ್ ಇಲ್ಲಿಂದ ಹೊರಡ್ಬೇಕು ಅಂತ ವಿಶ್ವ ಹೇಳ್ತಾನೆ. ನಿನ್ನೆ ನಡೆದಿರೋ ಘಟನೆಯಿಂದ ನಿಮ್ಗೆ ಆಗಿರೋ ಬೇಜಾರು ಇನ್ನೂ ಕಡಿಮೆ ಆಗಿಲ್ಲ ಅನ್ಸುತ್ತೆ ಅಂತ ಜಯಣ್ಣ ಹೇಳ್ತಾರೆ. ಅಯ್ಯೋ, ಆತರ ಎಲ್ಲ ಏನು ಇಲ್ಲ ಸರ್, ವೇದ ಅವ್ರು ಬೇರೆ ಮನೆ ಹತ್ರನೇ ಬಂದು ಸಾರಿ ಕೇಳಿದ್ರು, ಅಷ್ಟಕ್ಕೂ ನೀವು ನಮ್ಮವ್ರು, ನಮ್ಮವ್ರ ಮೇಲೆಲ್ಲ ನಾನ್ ಕೋಪ ಮಾಡ್ಕೊಳಲ್ಲ ಅಂತ ವಿಶ್ವ ಹೇಳ್ತಾನೆ. ನಮ್ಮನ್ನ ನೀವು ನಿಮ್ಮವ್ರು ಅಂತ ಅನ್ಕೊಂಡ್ರಲ್ಲ, ಅದೇ ನಮ್ಗೆ ದೊಡ್ಡ ಖುಷಿ ಅಂತ ಜಯಣ್ಣ ಹೇಳ್ತಾರೆ. ಸರಿ ಸರ್, ನಾನು ಹೊರಡ್ತೀನಿ. ವೇದ ಅವ್ರೆ ಒಂದ್ ನಿಮಿಷ, ವಿಕ್ರಮ್ ಮತ್ತೆ ಅಂಗಡಿ ಹತ್ರ ಬಂದು ಗಲಾಟೆ ಮಾಡ್ದ ಅಂತ ಏನು ಹೇಳ್ತಾ ಇದ್ರಲ್ಲ, ಏನ್ ವಿಚಾರ ಅಂತ ವಿಶ್ವ ಕೇಳ್ತಾನೆ. ಅದೇನು ಇಲ್ಲ ಬಿಡಿ ಸರ್, ಏನಿಲ್ಲ ಅದು ಅಂತ ವೇದ ಹೇಳ್ತಿರ್ತಾಳೆ. ಹೇಳಿ ವೇದ ಅವ್ರೆ ಅಂತ ವಿಶ್ವ ಫೋರ್ಸ್ ಮಾಡ್ತಾ ಇರ್ತಾನೆ. ವೇದ ಎಂತ ಆಯ್ತು ಅಂತ ಹೇಳು, ವಿಕ್ರಮ್ ಮತ್ತೆ ಬಂದು ಗಲಾಟೆ ಮಾಡದ್ನಾ ಅಂತ ಉಮಾ ಕೇಳ್ತಾರೆ. ವೇದ ಸಾಹೇಬ್ರು ಇದಾರಲ್ವಾ, ಅದೇನ್ ನಡೀತು ಅಂತ ಸರಿಯಾಗಿ ಹೇಳು, ಅವ್ರೆಲ್ಲಾನು ನೋಡ್ಕೊಂತಾರೆ ಅಂತ ಜಯಣ್ಣ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ಏನೇನಾಯ್ತು ಎಲ್ಲಾನು ಎಲ್ಲಾರ್ಗು ಎಕ್ಸ್ಪ್ಲೈನ್ ಮಾಡ್ತಾಳೆ ವೇದ. ವೇದ ಅವ್ರೆ ಅವನ್ ಮೇಲೆ ಒಂದೇ ಒಂದ್ ಕಂಪ್ಲೇಂಟ್ ಕೊಡಿ ಅಂತ ವಿಶ್ವ ಹೇಳ್ತಾನೆ. ಬೇಡ ಸರ್, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ವೇದ ಹೇಳ್ತಾಳೆ. ಯಾಕ್ ಬಿಡ್ಬೇಕು ವೇದ ಅವ್ರೆ, ನಿಮ್ ಒಳ್ಳೆತನ ಯಾರಿಗೂ ಏನ್ ಕೆಟ್ಟದನ್ನ ಬಯಸ್ತಾ ಇಲ್ಲ ಅಲ್ವಾ, ಅವನಾದ್ರೆ ದುಡ್ಡಿರೋನು, ಜಸ್ಟ್ ಒಂದೇ ಒಂದ್ ಕಂಪ್ಲೇಂಟ್ ಕೊಡಿ, ನಿಮ್ಗಾಗಿರೋ ನಷ್ಟಕ್ಕೆ ಪರಿಹಾರನಾದ್ರೂ ಸಿಗೋ ತರ ನಾನ್ ಮಾಡ್ತೀನಿ ಅಂತ ವಿಶ್ವ ಹೇಳ್ತಾನೆ. ಹೌದು ವೇದ, ನೀನೇನ್ ದುಡ್ಡನ್ನ ಸುಮ್ನೆ ದುಡಿಯೋದಿಲ್ಲ ಅಲ್ವಾ, ನಮ್ಗಾಗಿರೋ ನಷ್ಟನಾದ್ರೂ ವಾಪಸ್ ಬರ್ಲಿ ಸರ್, ನಾವ್ ಕಂಪ್ಲೇಂಟ್ ಕೊಡ್ತೀವಿ, ನೀವ್ ಅವನಿಗೆ ಸರಿಯಾದ ಶಿಕ್ಷೆ ಕೊಡಿ ಅಂತ ಜಯಣ್ಣ ಹೇಳ್ತಾರೆ. ಅಮ್ಮ ಹೋಗಿ ಒಂದ್ ಪೇಪರ್ ಮತ್ತೆ ಪೆನ್ ತಗೊಂಡ್ ಬನ್ನಿ ಅಂತ ವಿಶ್ವ ಹೇಳಿ ಅವ್ರ ಕೈಲಿಂದ ಕಂಪ್ಲೇಂಟ್ ಬರ್ಸ್ಕೊಂತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ವೈಶು, ಅಮ್ಮ ನಾನು ಆ ಅಣ್ಣನ ಎರಡ್ ಸಲ ನೋಡಿರ್ಬೋದಷ್ಟೇ, ಆದ್ರೆ ಎಷ್ಟು ಹತ್ರದವ್ರು ಅಂತ ಫೀಲ್ ಆಗುತ್ತೆ ಗೊತ್ತಾ, ಈ ಊರ್ ನಂದು, ಅವ್ರು ನಂಗೆ ತುಂಬಾ ಬೇಕಾದವ್ರು ಅಂತ ಅನ್ಸುತ್ತೆ, ಅವರೇ ನನ್ಗೆ ಅಣ್ಣ ಆಗ್ಬೇಕಾಗಿತ್ತಮ್ಮ, ಆದ್ರೆ ಹೋಗಿ ಹೋಗಿ ಪೊಲೀಸ್ನ ಅಣ್ಣನಾಗ್ ಮಾಡಿದ್ಯಾ ಅಂತ ವೈಶು ಹೇಳ್ತಾಳೆ. ಇರ್ಲಿ, ಏನ್ ಮಾಡೋದಕ್ಕಾಗುತ್ತೆ, ಕೆಲವು ಸಲ ಇಂಥವ್ರು ಪರಿಚಯ ಆಗ್ತಾರೆ, ಯಾವ ಪುಣ್ಯಾತ್ಕಿತಿ ಎತ್ ಮಗನೋ ಏನೋ, ಅವ್ನ್ ಚೆನ್ನಾಗಿರ್ಲಿ ಅಂತ ಶಕುಂತಲ ಹೇಳ್ತಾರೆ. ಏನು ಏನ್ ನಿನ್ ಮಾತಿನ ಅರ್ಥ, ಚೆನ್ನಾಗಿರ್ಲಿ ಅಂತ ಹೇಳಿದ್ದು ಎತ್ತು ಹೊಟ್ಟೆಗೋ ಅಥವಾ ಆ ನನ್ನ ಅಣ್ಣಂಗೋ ಅಂತ ವೈಶು ಕೇಳ್ತಾಳೆ. ಆಯ್ತು ಮಾರಾಯ್ತಿ, ನಿನ್ ಅಣ್ಣನೇ ಚೆನ್ನಾಗಿರ್ಲಿ, ಸರಿ ನೀನ್ ಫ್ರೆಶ್ ಅಪ್ ಆಗ್ಬಾ, ನಾನು ಕಾಫಿ ಮಾಡ್ಕೊಡ್ತೀನಿ ನಿಂಗೆ ಅಂತ ಶಕುಂತಲ ಹೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತೇಳಿ ವೈಶು ಒಳಗಡೆ ಹೋಗ್ತಾಳೆ. ಮತ್ತೆ ಹೊರಗಡೆ ಬಂದು ಆಕ್ಚುಲಿ ಏನ್ ಗೊತ್ತಾ, ನೀನೇ ಸರಿ ಇಲ್ಲಮ್ಮ, ನೀನು ನಿನ್ ಮಗನ್ಗೆ ತಂಗಿ ಜೊತೆ ಹೇಗ್ ಪ್ರೀತಿಯಿಂದ ಇರ್ಬೇಕು ಅಂತ ಹೇಳೇ ಕೊಟ್ಟಿಲ್ವಲ್ಲಮ್ಮ ಅಂತೇಳಿ ವೈಶು ಮತ್ತೆ ಹೋಗ್ತಾಳೆ. ಶಕುಂತಲಾ ವಿಕ್ರಮ್ನ ನೆನ್ಪ್ ಮಾಡ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಚಿಕ್ಕ ವಯಸ್ಸಿನಲ್ಲಿ ಇರ್ಬೇಕಾದ್ರೆ ವಿಕ್ರಮ್ ಜೊತೆ ಆಟ ಆಡ್ತಾ ಇರ್ತಾಳೆ. ಅಮ್ಮ ನನ್ನೊಂದ್ ಕ್ವಶನ್ ಕೇಳಲ್ಲ ಅಂತ ವಿಕ್ರಮ್ ಹೇಳಿರ್ತಾನೆ. ಓಹೋ, ಇವಾಗ ನನ್ ಮಗ ಕ್ವಶನ್ ಕೇಳ್ತಾನೆ, ನಾನ್ ಅದಕ್ಕೆ ಆನ್ಸರ್ ಮಾಡ್ಬೇಕು, ಸರಿ ಕಂದ ಕೇಳು ಅಂತ ಶಕುಂತಲಾ ಹೇಳಿರ್ತಾರೆ. ನಿನ್ ಹೊಟ್ಟೆಯಲ್ಲಿ ಪಾಪು ಇದೆಯಲ್ಲಮ್ಮ, ಅದು ತಂಗಿನೋ ತಮ್ಮನೋ ಅಂತ ವಿಕ್ರಮ್ ಕೇಳ್ತಾನೆ. ಅದು ನಂಗೂ ಗೊತ್ತಿಲ್ಲ ಕಂದ, ಆ ದೇವ್ರಿಗ್ ಗೊತ್ತಿದೆ ಅಂತ ಶಕುಂತಲಾ ಹೇಳ್ತಾರೆ. ನಿನ್ ಹೊಟ್ಟೆಲ್ ತಾನೇ ಇರೋದು, ಅದು ದೇವ್ರಿಗೆ ಹೆಂಗಮ್ಮ ಗೊತ್ತಾಗುತ್ತೆ ಅಂತ ವಿಕ್ರಮ್ ಕೇಳಿರ್ತಾನೆ. ದೇವ್ರೇ ಅಲ್ವಾ ಈ ಕಂದನ್ನ ನಂಗ್ ಕೊಡ್ತಾ ಇರೋದು, ಹಾಗಾಗಿ ದೇವ್ರಿಗೆ ಗೊತ್ತಿರುತ್ತೆ ಅಂತ ಶಕುಂತಲಾ ಹೇಳ್ತಾರೆ. ಅದಕ್ಕೆ ಹೆಸ್ರಿಲ್ವಾ ಅಂತ ವಿಕ್ರಮ್ ಕೇಳಿರ್ತಾನೆ. ಇಲ್ಲ ಕಂದ, ಮಗು ಹುಟ್ಟದ್ಮೇಲೆ ಹೆಸರಿಡೋದು ಅಂತ ಶಕುಂತಲಾ ಕೇಳ್ತಾರೆ. ತಮ್ಮ ಹುಟ್ಟಿದ್ರೆ ವಿಶ್ವ ಅಂತ ಹೆಸರಿಡ್ತೀನಂತ ಹೇಳಿದ್ದಿ ಅಂತ ವಿಕ್ರಮ್ ಕೇಳಿರ್ತಾನೆ. ಆಗ ನಂಗಾಗ ಅನಿಸ್ತು, ಹಾಗ ಅನ್ಕೊಂಡಿದ್ದೆ ಅಂತ ಶಕುಂತಲಾ ಹೇಳ್ತಾರೆ. ಈಗ ನಾನು ಒಂದ್ ಅನ್ಕೊಂಡಿದೀನಿ, ತಮ್ಮ ಹುಟ್ಟಿದ್ರೆ ವಿಶ್ವ ಅಂತ ನಿನ್ ಫೇವ್ರೇಟ್, ತಂಗಿ ಹುಟ್ಟಿದ್ರೆ ವೈಷ್ಣವಿ ಅಂತ ನನ್ ಫೇವ್ರೇಟ್ ಅಂತ ವಿಕ್ರಮ್ ಹೇಳಿರ್ತಾನೆ. ಎಷ್ಟು ಒಳ್ಳೆ ಹೆಸರು ಕಂದ. ಅಲ್ಲ ಕಂದ, ಈ ಹೆಸರು ನಿಂಗೆ ಹೆಂಗ್ ಗೊತ್ತಾಯ್ತು? ನಿಜವಾಗ್ಲೂ ಇದು ತುಂಬಾ ಒಳ್ಳೆ ಹೆಸರು ಗೊತ್ತಾ, ನಿಂಗೆ ಹೇಗ್ ಗೊತ್ತಾಯ್ತು? ನಿಜವಾಗ್ಲೂ ಈ ಹೆಸರು ತುಂಬಾನೇ ಚೆನ್ನಾಗಿದೆ ಕಂದ ಅಂತ ಶಕುಂತಲಾ ಹೇಳ್ತಿರ್ತಾರೆ. ನಾನು ವೈಶು ಅಂತ ಕರೆದ್ರೆ ಪಾಪುಗೆ ಕೇಳಿಸುತ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಕೇಳಿಸುತ್ತೆ ಕಂದ, ನೀನು ಪಾಪು ಜೊತೆ ಮಾತಾಡ್ಬೋದು, ಅದಕ್ಕೆ ಕೇಳಿಸುತ್ತೆ, ಆದ್ರೆ ಅದಕ್ಕೆ ಉತ್ತರ ಕೊಡೋದಕ್ಕಾಗಲ್ಲ, ಪಾಪುಗೆ ಫೋರ್ಸ್ ಮಾಡಬಾರ್ದು ಅಂತ ಶಕುಂತಲಾ ಹೇಳ್ತಾರೆ. ಹಾಗೇನೆ ವಿಕ್ರಮ್ ಮತ್ತೆ ಶಕುಂತಲಾ ಇಬ್ರು ಖುಷಿಯಾಗಿರ್ತಾರೆ. ವಿಕ್ರಮ್ ಇಷ್ಟಪಟ್ಟಿದ್ಕೆ ಮಗಳಿಗೆ ವೈಷ್ಣವಿ ಅಂತ ಹೆಸರಿಟ್ಟಿರ್ತಾರೆ. ಪಾಪು ವೈಶು, ನೀನ್ ಏನ್ ಮಾಡ್ತಾ ಇದೀಯಾ? ನೀನ್ ಬೇಗ ಹೊರಗಡೆ ಬಾ, ಇಬ್ರು ಜೊತೆಲಿ ಆಟ ಆಡೋಣ, ಇಲ್ಲಿ ತುಂಬಾ ಜನ ಕಾಯ್ತಾ ಇದಾರೆ, ಅಪ್ಪ ತಾತ ವೀರು ಅಣ್ಣ ಎಲ್ರು ಕಾಯ್ತಾ ಇದೀವಿ ಅಂತ ವಿಕ್ರಮ್ ಮಾತಾಡ್ತಾ ಇರ್ತಾನೆ ಪಾಪು ಜೊತೆ. ಆಯ್ತಾ ಮಾತಾಡಿದ್ದು ಅಂತ ಶಕುಂತಲಾ ಕೇಳಿರ್ತಾರೆ. ಶಕುಂತಲಾ ಅದನ್ನೆಲ್ಲ ನೆನಪು ಮಾಡ್ಕೊಂಡು, ನಮ್ ವಿಕ್ರಮು ಹಾಗೇ ಇರ್ಬೋದಾ, ನಮ್ ವೈಶುಗ್ ಸಹಾಯ ಮಾಡಿದ್ ಹುಡ್ಗನ್ ತರಾನೇ ಕಷ್ಟದಲ್ಲಿರೋ ಹೆಣ್ಮಕ್ಳಿಗೆ ಅವನು ಕೂಡ ಸಹಾಯ ಮಾಡ್ತಾ ಇರ್ಬೋದಾ? ಖಂಡಿತ ಅವನು ಅವ್ರ ಅಪ್ಪನ್ ತರ ಅವ್ರ ಅಜ್ಜನ್ ತರ ಕೆಟ್ಟ ಹಾದಿ ಅಂತೂ ತುಳ್ದಿರಲ್ಲ ಆದ್ರೆ ವಿಕ್ರಮ್ ಆಗ್ಲಿ, ವೀರು ಆಗ್ಲಿ, ನನಗ್ ಹಿಂಸೆ ಕೊಟ್ಟಿರೋ ನನ್ ಗಂಡ ಆಗ್ಲಿ, ಮಾವ ಆಗ್ಲಿ, ನಮ್ ಕಣ್ಮುಂದೆ ಮಾತ್ರ ಯಾವತ್ತೂ ಬರ್ಬಾರ್ದು ದೇವ್ರೆ. ಯಾಕಂದ್ರೆ ನಾನ್ ಮುಚ್ಚಿಟ್ಟಿರೋ ಸತ್ಯನ ನನ್ ಮಕ್ಳಿಗೆ ಹೇಳೋ ಧೈರ್ಯ ಮಾತ್ರ ನನ್ಗಿಲ್ಲ ಅಂತ ಶಕುಂತಲ ಹೇಳಿ ಕಣ್ಣೀರಾಗ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ಮತ್ತೆ ವೀರ ಇಬ್ರು ಚೆಸ್ ಆಡ್ತಾ ಇರ್ತಾರೆ. ಮುನ್ನ ಈಗ ವಿಷಯ ಕರೆಕ್ಟ್ ಉಂಟು ನೋಡ, ಎಂತ ಅಂದ್ರೆ ನಿಮ್ಮ ರಾಜನ ಹೊಡಿಲಿಕ್ಕೆ ನಮ್ಮ ಕುದುರೆ ಕಾಯ್ತಾ ಉಂಟು ಅಂತ ಬಾಲ ಹೇಳ್ತಾನೆ. ಬಾಲ ವಿಷಯ ಕರೆಕ್ಟ್ ಉಂಟಾ, ಆದ್ರೆ ಇಲ್ಲಿ ತಪ್ಪಾಗ್ತಾ ಉಂಟು. ನಿಮ್ಮ ಕುದುರೆ ನಮ್ಮ ರಾಜನಿಗೆ ಸವಾರಿ ಹಾಕ್ಲಿಕ್ಕೆ ಬರ್ತಾ ಉಂಟು, ನಮ್ಮ ರಾಜನ್ ಮುಟ್ಲಿಕ್ಕೆ ಕುದುರೆ ಕೈಯಿಂದ ಆಗಲ್ಲ ಕಣೋ ಅಂತ ಮುನ್ನ ಹೇಳ್ತಾನೆ. ನಮ್ಮ ಕುದುರೆ ಹೋದ್ರೆ ಎಂತ ಆಯ್ತಾ, ಒಂಟೆ ಉಂಟು ನೋಡ ಅಂತ ಬಾಲ ಹೇಳ್ತಾನೆ. ಆ ನಿಮ್ಮ ಒಂಟೆ ಕೂಡ ಒಂಟಿಯಾಗಿ ಮೊಣ್ಣತ್ತುತ್ತಾ ಅಂತ ಈಗ ಅಂತ ಮುನ್ನ ಹೇಳ್ತಾನೆ. ಏ ಅಣ್ಣ ಎಂತದ ಇದು ಅಂತ ಬಾಲ ವೀರನ್ ಕೇಳ್ತಿರ್ತಾನೆ. ಒಂಟೆ ಹೋದ್ರೆ ಎಂತ ಆಯ್ತಾ, ಈಗ ಕಂತ್ರಿ ಅಲ್ಲ ಅಲ್ಲ ಮಂತ್ರಿ ಬರ್ತದೆ ಅಂತ ವೀರ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಬಂದಾಯ್ತು ಅಂತ ಒಂದ್ ಸೌಂಡ್ ಬರುತ್ತೆ. ಯಾರು ಅಂತ ನೋಡಿದ್ರೆ ವಿಶ್ವ ಬಂದಿರ್ತಾನೆ ಪೊಲೀಸ್ ಜೊತೆ. ನೀನ್ ಹೇಳಿದ್ರಲ್ಲಿ ಎಂತ ಸ್ಪೆಲ್ಲಿಂಗ್ ಮಿಸ್ಟೇಕು ಇಲ್ಲ ಅಣ್ಣ, ಕರೆಕ್ಟ್ ಆಗಿ ಹೇಳಿದ್ಯಾ ನೀನು, ಬಂದಿರೋದು ಮಂತ್ರಿ ಅಲ್ಲ ಕಂತ್ರಿನೇ ಅಂತ ವಿಕ್ರಮ್ ಹೇಳ್ತಾನೆ. ಕಂತ್ರಿನೋ ಮಂತ್ರಿನೋ, ಆದ್ರೆ ರಾಜನ್ನ ಹೊಡಿಯೋದು ಕನ್ಫರ್ಮ್ ಕಣೋ ಅಂತ ವಿಶ್ವ ಹೇಳ್ತಾನೆ. ಕನ್ಫರ್ಮೇಶನ್ ಹೊಡಿಯೋದಲ್ಲ, ನನ್ನನ್ನ ರಾಜ ಅಂತ ಒಪ್ಕೊಂಡಿದ್ಯಲ್ಲ ಅದು ಕಣೋ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಏನೋ ಮಾತಾಡ್ತಾ ಇದ್ಯಾ ಅಂತೇಳಿ ವಿಶ್ವ ವಿಕ್ರಮ್ ಕಾಲರ್ ಪಟ್ಟಿ ಇಟ್ಕೊಂತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ತುಂಬಾನೇ ಬೇಜಾರ್ನಲ್ಲಿ ರೂಮಿಗೆ ಬರ್ತಾಳೆ. ವಿಕ್ರಮ್ ಜೊತೆ ಕಳ್ದಿರೋ ನೆನ್ಪೆಲ್ಲ ವೇದಂಗ್ ಬರ್ತಾ ಇರುತ್ತೆ. ಹಾಗೇನೆ ಆ ಫೇಕ್ ಆರ್ಡರ್ ಕೊಟ್ಟವನು ಇದೆಲ್ಲ ಮಾಡಿದ್ದು ವಿಕ್ರಮಣ್ಣನೇ ಅಂತ ಹೇಳಿದ್ ಕೂಡ ವೇದಗೆ ನೆನಪ್ ಬರ್ತಾ ಇರುತ್ತೆ. ಅವ್ನು ಒಳ್ಳೆತನ ತೋರಿಸಿದ್ದು, ಅವ್ನು ಹೊಡೆದಾಡಿದ್ದು, ಯಾವ್ದು ನಂಬಬೇಕು ಯಾವ್ದನ್ ಬಿಡ್ಬೇಕು ವೇದಂಗ್ ಏನು ಅರ್ಥ ಆಗ್ತಾ ಇರಲ್ಲ. ಯಾವ್ದ್ ಸರಿ ಯಾವ್ದ್ ತಪ್ಪು ಒಂದು ಗೊತ್ತಾಗ್ತಾ ಇಲ್ಲ. ವಿಕ್ರಮ್ ನಿಜವಾಗ್ಲೂ ಒಳ್ಳೆಯವನಾಗಿದ್ರೆ ಅವ್ನ್ ಯಾಕೆ ಅಂಗಡಿಗೆ ಬಂದು ಅಷ್ಟೆಲ್ಲ ಚಲಾಪಿಲಿ ಮಾಡ್ದ? ಇಲ್ಲ, ಅಪ್ಪ ಅಮ್ಮ ಫೋರ್ಸ್ ಮಾಡಿ ಕಂಪ್ಲೇಂಟ್ ಕೊಡ್ಸಿದ್ದೇ ಒಳ್ಳೇದಾಯ್ತು, ಇಲ್ಲ ಅಂದಿದ್ರೆ ಮತ್ತೆ ಅವನಿಂದ ನನ್ ಕುಟುಂಬಕ್ಕೆ ಏನಾದ್ರೂ ಸಮಸ್ಯೆ ಆಗ್ತಾ ಇತ್ತು. ಯಾಕೆ ಅಷ್ಟೊಂದು ಅವನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ನನ್ ಜೀವನದ ಸಾವಿರ ಯೋಚನೆಗಳಿದೆ ನನ್ಗೆ, ಇನ್ನು ಇವನ್ ಬಗ್ಗೆ ಬೇರೆ ನಾನು ಯೋಚನೆ ಮಾಡ್ಬೇಕಾ ಅಂತ ವೇದ ಅನ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ನಲ್ಲಿ ವೈ ಇನ್ಸ್ಪೆಕ್ಟರ್, ನೀನ್ ಹಿಡ್ದಿರೋದು ಕಾಲರ್ ಅಲ್ಲ, ಹೈ ವೋಲ್ಟೇಜ್ ಪವರ್, ಕಾಲರ್ ಬಿಡ್ತೀಯೋ ಪ್ರಾಣ ಬಿಡ್ತೀಯೋ ಯೋಚನೆ ಮಾಡು ಅಂತ ವೀರ ಹೇಳ್ತಾನೆ. ಗನ್ ತೆಗ್ದು ವೀರನ್ ಬಾಯೊಳಗಡೆ ಇಳ್ದು, ಮಗನೇ ಒಂದೇ ಒಂದು ಬುಲೆಟ್ ರಕ್ತದ ಜೊತೆಗೆ ರಾತ್ರಿ ಕುಡ್ದಿರೋ ವಿಕ್ಸ್ಕಿ ರಮ್ಮು ಎಲ್ಲ ಹೊರಗ್ ಬಂದ್ಬಿಡುತ್ತೆ ನೋಡ್ತೀಯಾ ಅಂತ ವಿಶ್ವ ಹೇಳ್ತಾನೆ. ಏ ಬಾರ ಇಲ್ಲಿ ಅಂತೇಳಿ ವಿಕ್ರಮ್ ಆ ಗನ್ ಕಿತ್ಕೊಂಡು, ತಕೋ ಈ ಗನ್ನು ದೀಪಾವಳಿಗೂ ಯೂಸ್ ಆಗಲ್ಲ, ಬಂದಿದ್ದು ವಿಷಯ ಅಂತ ಅಂತ ವಿಕ್ರಮ್ ಕೇಳ್ತಾನೆ. ನಿನ್ನ ಅರೆಸ್ಟ್ ಮಾಡ ಮಾಡೋದಕ್ ಬಂದಿದ್ದೀನಿ ಅಂತ ವಿಶ್ವ ಹೇಳ್ತಾನೆ. ಅದೆಂತದು ವಾರಂಟಿ ಕಾರ್ಡು ಗ್ಯಾರಂಟಿ ಕಾರ್ಡು ಅಂತಾರಲ್ಲ, ಅದಿದ್ಯಾ ನಿನ್ನ ಹತ್ರ ಅಂತ ವಿಕ್ರಮ್ ಕೇಳ್ತಾನೆ. ವಾರಂಟಿ ಕಾರ್ಡ್ ಜೊತೆಗೆ ಗ್ಯಾರಂಟಿ ಕಾರ್ಡು ತೋರಿಸ್ತೀನಿ, ಸಾಕ್ಷಿಗೆ ನಿಮ್ ಮನೆಯವ್ರನ್ನ ಕರ್ಸ್ತೀಯ ಅಂತ ಕೇಳ್ದಲ್ಲ, ಮನೆಯವ್ರನ್ನೇ ಕರ್ಸೋದು ಬಾರೋ ಅಂತ ವಿಶ್ವ ಹೇಳಿ ಮತ್ತೆ ಕಾಲರ್ ಇಟ್ಕೊಂತಾನೆ. ವಿಕ್ರಮ್ ತಲೆಯಿಂದ ವಿಶ್ವಂಗೆ ಒಂದ್ ಡಿಚ್ಚಿ ಕೊಟ್ಟಿದ್ ವಿಶ್ವ ನೋವಿಂದ ಒದ್ದಾಡ್ತಾ ಇರ್ತಾನೆ. ಡ್ಯೂಟಿಲಿರೋ ಪೊಲೀಸ್ ಮೇಲೆ ಕೈ ಮಾಡಿದ್ಯಾ ಅಂದ್ರೆ ನಿನ್ನ ಅರೆಸ್ಟ್ ಮಾಡೋದಕ್ಕೆ ವಾರಂಟಿ ಕಾರ್ಡು ಗ್ಯಾರಂಟಿ ಕಾರ್ಡು ಯಾವುದು ಬೇಕಾಗಿಲ್ಲ ಕಣೋ, ನೀನ್ ಸುಮ್ನೆ ಬಂದ್ರೆ ಸ್ಟೇಷನ್ ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ರೋಡ್ ರೋಡ್ ನಲ್ಲಿ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ, ನಡಿ ಹೋಗೋಣ ಅಂತೇಳಿ ವಿಕ್ರಮ್ನ ಅರೆಸ್ಟ್ ಮಾಡ್ಕೊಂಡು ವಿಶ್ವ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ವಿಡಿಯೋ ಮುಕ್ತವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.